ನಮಸ್ಕಾರ ವೀಕ್ಷಕರೇ, ಇಂದಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ sadhguru ಅವರು. ಇನ್ನೇನು ಕೆಲವೇ ದಿನಗಳಲ್ಲಿ ಅಯೋಧ್ಯೆಯಲ್ಲಿರುವ ರಾಮ ಮಂದಿರ ಇನಾಗ್ರೇಷನ್ ನಡೀತಿದೆ. ಜನಗಳಿಗೆ ದೇವಸ್ಥಾನ ತೆರವುಗೊಳ್ಳುತ್ತೆ ಎಂಟ್ರಿಗೆ. ಸೊ ಈ ಸಮಯದಲ್ಲಿ ನಂದು ಒಂದೇ ಪ್ರಶ್ನೆ, ಪ್ರಾಣ ಪ್ರತಿಷ್ಠಾಪನೆ ಅಂತ ಹೇಳ್ತಾನೆ ಇರ್ತೀವಿ ನಾವೆಲ್ಲ. ಪ್ರಾಣ ಪ್ರತಿಷ್ಠಾಪನೆ ಅಂದರೆ ಏನು ಅರ್ಥ ಆಗುತ್ತೆ?
ಒಂದು ಪ್ರತಿಷ್ಠೆ ಮಾಡಬೇಕು ಅಂದರೆ ಮಂತ್ರ ಉಪಯೋಗಪಡಿಸಿ ಪ್ರತಿಷ್ಠೆ ಮಾಡ್ಬೋದು. ಹಲವಾರು ಆಚರಣೆಗಳಿದೆ, ಅದು ಉಪಯೋಗಪಡಿಸಿ ಮಾಡ್ಬೋದು. ಆ ಥರ ಪ್ರತಿಷ್ಠೆ ಮಾಡಿದ್ರೆ ಆ ಆಚರಣೆಗಳು ಒಂದು ತಡೆ ಇಲ್ಲದೆ ನಡಿಬೇಕು ಯಾವಾಗಲೂ. ಇದರಿಂದನೇ ಹೇಳೋದು, ನಿಮ್ಮ ಮನೇಲಿ ವಿಗ್ರಹ ಇಟ್ಕೋಬಾರ್ದು ಅಂತ ಹೇಳೋದು. ಯಾಕಂದರೆ ಆ ರೂಪ ಒಂದು ಶಕ್ತಿ ಸೇರಿಬಿಟ್ರೆ ಅದನ್ನ ಡೈಲಿ ನೋಡ್ಕೋಬೇಕು. ಆ ಥರ ಪ್ರಾಣ ಪ್ರತಿಷ್ಠೆ ಮಾಡಿದ್ರೆ ಏನಂದರೆ, ಇದು ಹೊರಗಿನ ಆಚರಣೆಯಿಂದ ಅಷ್ಟು ಅದಕ್ಕೆ ಇಲ್ಲ. ಇದು little enhancement will happen, but ಮುಖ್ಯವಾಗಿ ಒಂದು ಪ್ರತಿಷ್ಠೆ, ಪ್ರಾಣ ಪ್ರತಿಷ್ಠೆ ಮಾಡಿದ್ರೆ ಆ ಒಂದು ಮೂರ್ತಿಗೆ ಹೊರಗಡೆಯಿಂದ ಏನು ಹೆಚ್ಚಿಗೆ ಮಾಡಬೇಕಾಗಿಲ್ಲ.
ಆಚರಣೆ ಅಂದರೆ ಏನು? ದಿನದಿಂದ ದಿನ ಪೂಜೆ,
ದಿನ ಪೂಜೆ ಮಾಡಬೇಕು. ಅದಕ್ಕೆ ಹಲವಾರು ವಿಧವಾದ ಆಚರಣೆಗಳಿದೆ. ಪೂಜೆ ಇದೆ, ಆಹುತಿ ಇದೆ. ಆಹುತಿ ಅಂದರೆ ಬರೀ ಏನೋ ಒಂದು ಪ್ರಾಣಿ ಇದು ಮಾಡಬೇಕು ಅಂತಲ್ಲ. ಒಂದು ತೆಂಗಿನಕಾಯಿ ಹೊಡೆದ್ರು ಅದು ಒಂದು ಆಹುತೇನೆ.
ನೈವೇದ್ಯ,
ಇಲ್ಲಿ ನೈವೇದ್ಯ ಅಲ್ಲ, ಆಹುತಿ.
ಆಹುತಿ.
ಅದರಲ್ಲೊಂದು ಶಕ್ತಿ ಇದೆ. ಒಂದು ತೆಂಗಿನಕಾಯಿ ಹೊಡೆದ್ರೆ ಅದರಲ್ಲಿ ಶಕ್ತಿ ಇದೆ. ಆ ಥರ ನಾವು ಮಾಡ್ತಾನೇ ಇರಬೇಕು ಆ ಆಚರಣೆಗಳು. ಆದರೆ ನೀವು ಪ್ರಾಣ ಪ್ರತಿಷ್ಠೆ ಮಾಡಿದ್ರೆ ಆ ಮೂರ್ತಿಗೆ ಇದು ನಂಬಿ ಅದು ಇಲ್ಲ, ಅದು ಅದಕ್ಕೆ ಅದು ಶಕ್ತಿ ಅದೇ ಥರ ಇದೆ. ಅದು ಇದೆಲ್ಲ ಮಾಡೋದು ನಮ್ಮ ಒಂದು ಇದಕ್ಕಾಗ ಅಷ್ಟೇ.
ಕೆಲವರು ಅನಿಸಿಕೆ ಏನಂದರೆ, ರಸ್ತೆ ರಸ್ತೆಯಲ್ಲಿ ಆಲ್ಮೋಸ್ಟ್ ರಾಮ ಮಂದಿರಗಳಿದೆ, ನಾವು ಇಲ್ಲೇ ಹೋಗ್ಬೋದಲ್ವಾ, ಅಲ್ಲಿನ ಮಹತ್ವ ಏನಿದೆ, ಅಯೋಧ್ಯೆಗೆ ಏನಕ್ಕೆ ಹೋಗ್ಬೇಕು ನಾವು, ಇಲ್ಲಿನ ಮಹತ್ವ ಏನಿದೆ ಅಂತ.
ಈ ಬೆಟ್ಟನೇ ಹತ್ಬೋದು, ಹಿಮಾಲಯಕ್ಕೆ ಯಾಕೆ ಹೋಗಬೇಕು ಅಂದರೆ ನಾನು ಏನು ಹೇಳೋದು? <laughs> ಈ ಬೆಟ್ಟನೇ ಹತ್ಕೋಬೋದು, ಒಳ್ಳೇದೇ. ಈ ಬೆಟ್ಟ ಹತ್ತೋದು ಒಳ್ಳೇದೇ, ಕಾಲ್ಗೂ ಚೆನ್ನಾಗಿರುತ್ತೆ, ಲಂಗ್ಸ್ಗೂ ಚೆನ್ನಾಗಿರುತ್ತೆ, ನಿಮಗೂ ಚೆನ್ನಾಗಿರುತ್ತೆ. ಆದರೆ ಹಿಮಾಲಯಕ್ಕೆ ಹೋಗ್ಬೇಕು ಅನ್ನೋದು ಆಸೆ ಇದೆ ಅಲ್ಲ.
ಮತ್ತು ಇನ್ನೊಂದೇನೆಂದರೆ, ದೇವಸ್ಥಾನ ಫುಲ್ಲಿ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಕನ್ಸ್ಟ್ರಕ್ಷನ್ ನಡೀತಿದೆ, ಇನ್ನೂ ಕಟ್ತಾನೇ ಇದ್ದಾರೆ. ಆ ಸಮಯದಲ್ಲಿ ತೆರವುಗೊಳಿಸೋದು ಅಥವಾ ಇನಾಗ್ರೇಷನ್ ಮಾಡೋದು ಎಷ್ಟು ಸರಿ, ಏನು ಪದ್ಧತಿ ಒಂದು ಸ್ವಲ್ಪ ಹಾಳಾಗತ್ತಾ ಅಂತ.
ಈ ದೇವಸ್ಥಾನ ಅನ್ನೋದು, ಒಂದು ದೇವಾಲಯ ಅನ್ನೋದು ಬರೋದು ದೇವ್ರಿಗಾಗಲ್ಲ. ನಮ್ಮ ಹೃದಯದಲ್ಲಿರೋ ಪ್ರೇಮ ಎಕ್ಸ್ಪ್ರೆಸ್ ಮಾಡೋಕ್ಕೆ ನಾವು ದೇವಸ್ಥಾನ ಕಟ್ಕೊಳ್ಳೋದು. ನಿಮ್ಮ ಹೃದಯದಲ್ಲಿ ಭಾಳ ಪ್ರೀತಿ ಇದ್ದರೆ ನಾನು ಮಾಡಿದ್ದು ಸಾಕು ಅಂತ ನಿಮಗೆ ಯಾವಾಗ ಇದೇ ಬರೋದಿಲ್ಲ. ಯಾರ ಬಗ್ಗೆ ಆದರೂ ಸರಿ, ನಿಮಗೆ ಬಹಳ ಪ್ರೀತಿ ಇದ್ದರೆ, ಓ ನಾನು ಭಾಳಷ್ಟು ಮಾಡಿಬಿಟ್ಟೆ ಸಾಕು ಅಂತ ಬರ್ತಾ. ಯಾವಾಗ ನಿಮಗೆ ಹೃದಯದಲ್ಲಿ ಪ್ರೀತಿ ಅನ್ನೋದಿಲ್ವೋ, ಇಷ್ಟು ಮಾಡಿದ್ರೆ ಇವನಿಗೆ ಭಾಳ ಮಾಡಿಬಿಟ್ನಲ್ಲ ನಾನು ಅಂತ ಬಂದ್ಬಿಡುತ್ತೆ.
ಪ್ರೀತಿ ಅನ್ನೋದು, ಭಕ್ತಿ ಅನ್ನೋದು ಇದ್ದರೆ ಅದು ದೇವಸ್ಥಾನ ಮುಗಿಯೋಲ್ಲ. 100 ವರ್ಷ ಆದರೂ ಅದು ಮುಗಿಯೋಲ್ಲ, ಅದು ನಡೀತಾನೆ ಇರುತ್ತೆ. ದೇವಸ್ಥಾನ 3 ಅಂತಸ್ತಲ್ಲಿದೆ, ಒಂದು ಅಂತಸ್ತು ಮುಗ್ದಿದೆ, ರಾಮ್ಲಲ್ಲ ಅದರೊಳಗೆ ಹೋಗ್ತಾರೆ, ಅಲ್ಲಿ ಓಪನ್ ಮಾಡ್ತಾ ಇದ್ದಾರೆ. ಇನ್ನು 2 ಬರುತ್ತೆ, ಇನ್ನೊಂದು ವರ್ಷದಲ್ಲಿ ಆಗುತ್ತೆ ಅನಿಸುತ್ತೆ.
ಈ ದೇವಸ್ಥಾನ ಹಿಂದೆ ರಾಜಕೀಯಗಳೆಲ್ಲ ನೋಡಿದ್ರೆ ಮೇನ್ ಉದ್ದೇಶ ಏನಿದೆ ಈ ದೇವಸ್ಥಾನ ತೆರವುಗೊಳಿಸೋಕ್ಕೆ ಜನಗಳಿಗೆ, ಅದರಿಂದ ಡಿವಿಯೇಟ್ ಆಗ್ತಿದೆ ಅನಿಸ್ತಿದೆ ನಿಮಗೆ ಈ ಕ್ಷಣದಲ್ಲಿ?
ಆ ಥರ ಏನಿಲ್ಲ, ಸುಮ್ಮನೆ ಏನೋ ಎಲ್ಲರಿಗೂ ಮಾತಾಡೋಕ್ಕೆ ಫ್ರೀಡಮ್ ಇರೋದ್ರಿಂದ ಎಲ್ಲರೂ ಮಾತಾಡ್ತಾರೆ, ಏನು ಮಾಡೋದು. ಈಗ ನಿಮ್ಮ ಬೀದಿಯಲ್ಲಿ ಕಳ್ಳ ಬಂದರೂ ನಿಮ್ಮ ನಾಯಿ ಬೊಗಳುತ್ತೆ, ಶಿವನೇ ಬಂದರೂ ಬೊಗಳುತ್ತೆ, ಏನು ಮಾಡೋದು? ಅದು ನಾಯಿ ಅಷ್ಟೇ, ಅದ್ರ ಕೆಲಸ ಅದು ಮಾಡ್ತಾಯಿದೆ ಅಷ್ಟೇ.
ಇನ್ನೊಂದೇನೆಂದರೆ, ನಮ್ಮ ಸೌತ್ ಇಂಡಿಯಾಲಾಗಲಿ ಸಾವಿರಾರು ವರ್ಷ ಆಗಿರೋ ದೇವಸ್ಥಾನಗಳಿದೆ. ನಿನ್ನೆ ಮೊನ್ನೆ ಕಟ್ಟಿರೋ ದೇವಸ್ಥಾನಕ್ಕೆ ಎಷ್ಟು ಮಹತ್ವ ಸಿಗುತ್ತೆ, ಅಥವಾ ಆ ಭಕ್ತಿ ಬರುತ್ತಾ ಆ ನಿನ್ನೆ ಮೊನ್ನೆ ಕಟ್ಟಿರೋದ್ರಿಂದ, ಅಥವಾ ಸಾವಿರಾರು ವರ್ಷ ಹೆಂಗೆ ಇವಾಗ ತಿರುಪತಿಲಿ ಇರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು, ಎಷ್ಟೋ ಹಳೆ ವರ್ಷ ಟೆಂಪಲ್ಗಳಿದೆ, ದೇವಸ್ಥಾನಗಳಿದೆ, ಆ ಭಕ್ತಿನೇ ಬೇರೆ ಇರುತ್ತೆ ಅಲ್ಲಿ ಅಂತ.
ಇಲ್ಲ, 1000 ವರ್ಷದ ಹಿಂದೆ ಕಟ್ಟಿದ್ರು ಆವಾಗಲೂ ನೆನ್ನೆ ಮೊನ್ನೆ ತಾನೇ. ಹಾಂ, ಆವತ್ತು ನೆನ್ನೆ ಮೊನ್ನೆ ತಾನೇ. ಆದ್ದರಿಂದ ಯಾವುದು ಹೊಸದು ಯಾವುದು ಮಾಡಬಾರ್ದು ಅಂತ ಆ ಥರ ಇಲ್ಲ. ನೀವೀಗ ಈ ದೇಶದಲ್ಲಿ ನಮಗೆ ಸ್ವತಂತ್ರ ಬಂದಾಗ 47ರಲ್ಲಿ ನಮ್ಮ ಜನಸಂಖ್ಯೆ ಎಷ್ಟಿತ್ತು, ಎಷ್ಟು ದೇವಸ್ಥಾನ ಇತ್ತು ಆ ಜನರಿಗೆ. ಈಗ ನಮ್ಮ ಜನಸಂಖ್ಯೆ ಎಷ್ಟಿದೆ, ಅಷ್ಟು ದೇವಸ್ಥಾನ ಹೆಚ್ಚಾಗಿದೆಯಾ? ಮತ್ತೆ ಎಲ್ಲಿ ಹೋಗ್ತಾರೆ? ತುಂಬ್ಕೋತಾರೆ ಹೋಗಿ ಒಂದೇ ದೇವಸ್ಥಾನದಲ್ಲಿ. ಯಾಕಂದರೆ ನಾವು ಇನ್ಫ್ರಾಸ್ಟ್ರಕ್ಚರ್ ಕಟ್ಟಲಿಲ್ಲ. ಯಾಕೆ ಕಟ್ಟಲಿಲ್ಲ? ನಾವು ಆ ಥರ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಮಗೆ ಏನೋ ಇದು ಕಟ್ಬಿಟ್ರೆ ಏನೋ ಆಗ್ಬಿಡುತ್ತೆ ಅಂತ, ಏನೋ ಯಾರ್ಯಾರಿಗೆ ಎಷ್ಟೆಷ್ಟು ಆಗುತ್ತೋ ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ಕೊಂಡ್ರು. ದೊಡ್ಡದಾಗಿ ಮಾಡಬೇಕು ಅಂದರೆ ಆಗಿನ ಕಾಲದಲ್ಲಿ ರಾಜರು ಕೈ ಹಾಕಿದ್ರೆ ತಾನೇ ದೊಡ್ಡದಾಗಿ ಆಯಿತು. ಈಗಲೂ ಅಷ್ಟೇ, ಸರ್ಕಾರ ಕೈ ಹಾಕಿದ್ರೆ ತಾನೇ ದೊಡ್ಡದಾಗಿ ಆಗುತ್ತೆ.
ಸರ್ಕಾರ ಇಷ್ಟು ಹಣ ಖರ್ಚು ಮಾಡಬೇಕಾಗಿತ್ತಾ? ಆಸ್ಪತ್ರೆ ಕಟ್ಬೋದಾಗಿತ್ತು, ಶಾಲೆ ಕಟ್ಬೋದಾಗಿತ್ತು.
ಸರ್ಕಾರ ಹಣ ಖರ್ಚು ಮಾಡಿಲ್ಲ. ಅರೆ ರೀ, ಸರ್ಕಾರ ಹಣ ಖರ್ಚು ಮಾಡಿಲ್ಲ. ಇದು ರಾಮ ಜನ್ಮಭೂಮಿ ಟ್ರಸ್ಟ್ ಅಂತಿದೆ. ಈಗ ನನಗೂ ಇನ್ವಿಟೇಷನ್ ಬಂದಿದೆ, ಆ ಟ್ರಸ್ಟಿಂದ ಇನ್ವಿಟೇಷನ್ ಬಂತು, ಅವ್ರು ಬಂದು ನಮಗೆ ಇನ್ವೈಟ್ ಮಾಡಿದ್ರು. ಸರ್ಕಾರದಿಂದ ಯಾರು ಬರಲಿಲ್ವಲ್ಲ, ಸರ್ಕಾರದ ಹಣ ಎಲ್ಲೂ ಹೋಗಿಲ್ವಲ್ಲ, ಅಕೌಂಟ್ ನೋಡ್ಬೋದಲ್ಲ.
ಅದೇ ಟ್ರಸ್ಟ್ ಅವರೇ ಶಾಲೆ ಕಟ್ಬೋದು, ಆಸ್ಪತ್ರೆ ಕಟ್ಬೋದು, ಬೇರೆ ಬೇರೆ.
ಯಾಕೆ ನೀವು ಕಟ್ಬೋದಲ್ಲ? ಯಾರು ಹೇಳ್ತಾರೋ ಇದನ್ನ ಅವರೇ ಕಟ್ಬೋದಲ್ಲ, ಅವರೇ ಕಟ್ಬೋದಲ್ಲ. ಹಾಸ್ಪಿಟ್ಲು ಕಟ್ಬೋದು, ಸ್ಮಶಾನನೂ ಕಟ್ಬೋದು, ದೇವಸ್ಥಾನನೂ ನೆಸೆಸಿಟಿ ಇದೆ ಅದೇ ಥರ.
ನಿಮಗೆ ಪರ್ಸ್ನಲ್ ಆಗಿ ರಾಮ ಅಂದರೆ ಏನು ಫಿಲಾಸಫಿ ಇರುತ್ತೆ? How do you understand? ನಿಮಗೇನು ಅರ್ಥ ಮಾಡ್ಕೊತೀರಾ ರಾಮ ಅಂದರೆ?
ಮುಖ್ಯವಾಗಿ ಇವಾಗ ಹೇಳೋದ್ರಲ್ಲೇ ಎಲ್ಲರೂ ಹೇಳ್ತಾರೆ ಮರ್ಯಾದಾ ಪುರುಷೋತ್ತಮ ಅಂತ ಹೇಳ್ತಾ ಇದ್ದಾರೆ. ಪುರುಷರಲ್ಲಿ ಉತ್ತಮ. ಯಾವ ಥರ ಒಬ್ಬ ಪುರುಷ ಉತ್ತಮನಾಗ್ಬಿಡ್ತಾನೆ? ನೀವು ಹೆಚ್ಚಿಗೆ ಹಣ ಸಂಪಾದಿಸಿದ್ರೆ ಉತ್ತಮರಾಗ್ಬಿಡ್ತೀರಾ? ಇಲ್ಲ. ಅಧಿಕಾರ ಬಂದರೆ ಉತ್ತಮರಾಗ್ಬಿಟ್ರಾ? ಇಲ್ಲ. ಈ ನಮ್ಮ ನಾಗರಿಕತೆಯಲ್ಲಿ ನಮಗೆ ಎಲ್ಲದಕ್ಕೂ ಮುಖ್ಯವಾದಂದರೆ ಮುಕ್ತಿ, ಮೋಕ್ಷ.
ಜೀವನದಲ್ಲಿ ಫುಲ್ ಇನ್ವಾಲ್ವ್ಮೆಂಟಿಂದ, ರಾಜ ಅಂದರೆ ಇನ್ವಾಲ್ವ್ಮೆಂಟ್ ಇಲ್ಲದೆ ಇರೋಕ್ಕಾಗಲ್ಲ, ಎಷ್ಟೋ ಕೆಲಸ ಮಾಡಬೇಕು. ಅದೆಲ್ಲ ಮಾಡ್ತಾಯಿದ್ರು, ಯಾವುದೂ ಅವನಿಗೆ ಅವನಿಗೆ ಇದು ಕೊಡಲಿಲ್ಲ. ಎಷ್ಟೋ ನಡೀತು ಅವನಿಗೆ, ರಾಜ್ಯ ಕಳ್ಕೊಂಡ, ಹೆಂಡತಿ ಹೋಯ್ತು, ಮಕ್ಕಳು ಕೈಯಲ್ಲಿಲ್ಲದೆ ಹೋಯ್ತು, ಮಕ್ಕಳನ್ನ ಜೊತೆ ಯುದ್ಧ ಮಾಡೋದಂಗಾಯ್ತು, ಮತ್ತೆ ಕಾಡಲ್ಲಿದ್ದ, ಎಲ್ಲ ಯಾವ್ಯಾವ ಕಷ್ಟ ಬರಬೇಕು ಒಂದು ಮನುಷ್ಯನಿಗೆ ಎಲ್ಲ ಬಂದಾಯಿತು. ಏನೇ ಬಂದರೂ ಯಾವಾಗಲೂ ಒಂದು ಕೋಪ ಇಲ್ಲ, ಒಂದು ದ್ವೇಷ ಇಲ್ಲ, ಯಾರ ಮೇಲೂ ಇಲ್ಲ. ಏನು ಮಾಡಬೇಕು? ಯುದ್ಧ ಮಾಡಬೇಕು ಅಂದರೆ ಯುದ್ಧ ಮಾಡ್ತಾನೆ, ದೇಶ ಕಟ್ಟಬೇಕು ಅಂದರೆ ದೇಶ ಕಟ್ತಾನೆ, ಏನು ಬೇಕೋ ಅದು ಮಾಡ್ತಾನೆ. ಆದರೆ ಯಾವಾಗಲೂ ಒಂದು ಸಮನೆಲೆಯಾಗಿದ್ದಾನೆ. ಇದು ಸುತಂತ್ರ, ಇದೊಂದು ಮುಕ್ತಿ, ಜೀವನ್ ಮುಕ್ತಿ ಇದು. ಯಾವಾಗ ನಾವು ಆ ಒಂದು ಕ್ವಾಲಿಟಿ ನೋಡ್ತೀವೋ ನಾವು ಹೀಗೆ, ಯಾಕಂದರೆ ನಮಗೆ ಸ್ವರ್ಗಕ್ಕೆ ಹೋಗ್ಬೇಕು, ಅಲ್ಲಿ ಏನೇನೋ ಸುಖ ಇದೆ ಅಲ್ಲಿ ಹೋಗ್ಬೇಕು ಅಂತಿಲ್ಲ, ಅದರಿಂದ ಕೂಡ ನಾವು ಸುತಂತ್ರ ಬರಬೇಕು ಅಂತ. ಯಾಕಂದರೆ ಇದು ಇವತ್ತು ಯಾವ್ದು ಸುಖವಾಗಿರುತ್ತೋ ನಾಳೆ ನೋಡಿದ್ರೆ ಅದೇ ಹಿಂಸೆ ಆಗ್ಬಿಡುತ್ತೆ. <laughs> ಒಂದು ದಿವಸ ಸುಖವಾಗಿರೋದು ಇನ್ನೊಂದು ದಿವಸ ಹಿಂಸೆ ಆಗ್ಬಿಡುತ್ತೆ. ಅದರಿಂದ ಎಲ್ಲದರಿಂದ ನಮಗೆ ಸುತಂತ್ರ ಬರಬೇಕು ಅನ್ನೋದು ಮುಖ್ಯವಾದ್ದು. ಈ ಒಂದು ಕ್ವಾಲಿಟಿ ನಾವು ಯಾರಲ್ಲಾದ್ರೂ ನೋಡಿದ್ರೆ ಅವನು ಉತ್ತಮ ಅಂತ ಹೇಳ್ತೀವಿ. ಈ ಉತ್ತಮ ಅಂದರೆ ಏನು? ಮೇಲಿಂದ ಬಿದ್ದನ ಇಲ್ಲ, ಕೆಳಗಿಂದ ಬೆಳೆದ ಒಂದು ಮನುಷ್ಯ.
ಕೊನೆಯದಾಗಿ ಸದ್ಗುರು ಅವರೇ, 22ನೇ ತಾರೀಕು ನೀವು ಹೋಗ್ತಿದ್ದೀರಾ ಅಯೋಧ್ಯೆಗೆ, ಅಥವಾ ಯಾವತ್ತು ವಿಸಿಟ್ ಮಾಡ್ತಿದ್ದೀರಾ ದೇವಸ್ಥಾನ ನೋಡೋಕೆ ನೀವು?
<laughs> ಈಗ ಭಾಳ ಜನ ನಾವು ಹೋಗೋದಿಲ್ಲ, ನಾವು ಬಾಯ್ಕಾಟ್ ಮಾಡ್ತೀವಿ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ನಾನು ಆ ಕ್ಯಾಟಗರಿಲಿ ಇಲ್ಲ, ನಾನು ಕಡ್ಡಾಯವಾಗಿ ಹೋಗ್ತಾ ಇದ್ದೆ. ಅಂದರೆ ನನಗೆ ಹೊರನಾಡಲ್ಲಿ ಯಾವುದೋ ಒಂದು ಕಮಿಟ್ಮೆಂಟ್ ಇದೆ, ಮೊದಲೇ ಕಮಿಟ್ ಮಾಡಿದ್ದು, ಹೋಗಲೇಬೇಕು, ಪಬ್ಲಿಕ್ ಇವೆಂಟು, ಹೋಗದೆ ಇರೋಕ್ಕಾಗದೆ ಆಗೋದಿಲ್ಲ. ಯಾಕೆಂದರೆ ಈ ಹೊರಗಡೆ ದೇಶಗಳಲ್ಲಿ ನಾವು ದೊಡ್ಡ ಇವೆಂಟ್ಸ್ ಮಾಡಬೇಕು ಅಂದರೆ 8-10 ತಿಂಗಳು ಮುಂಚೆನೇ ಹಾಲ್ಸ್ ಬುಕ್ ಮಾಡಿ ರಿಜಿಸ್ಟ್ರೇಷನ್ಸ್ ಎಲ್ಲ ಆಗ್ಬಿಟ್ಟಿದೆ. ಅದರಿಂದ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಕಡ್ಡಾಯವಾಗಿ ನಾನು ಹೋಗ್ತೀನಿ.
ನೀವು ಹೇಳಿದಕ್ಕೆ ಸರಿ ಹೋಯ್ತಿಲ್ಲ ಅಂದ್ರೆ ಜನಗಳು ಅದನ್ನೇ ಬೇರೆ ರೀತಿಲಿ ಅರ್ಥ ಮಾಡ್ಕೊಂತಿದ್ರೇನೋ.
ಜನ ಅರ್ಥ ಆಗಲ್ಲ, ಸುಮ್ಮನೆ ಏನೋ ಒಂದು ಹೇಳ್ತಾರೆ, ಎಲ್ಲರೂ ಅಂತಲ್ಲ. ಈಗ ನೀವು ನಿಮ್ಮ ರಸ್ತೆಯಲ್ಲಿ ನಡೆದು ಹೋದರೆ, ನಾನು ಅದೇ ಉದಾಹರಣೆ ಮತ್ತೆ ತಗೋತೀನಿ, ಎಲ್ಲ ಕೂತ್ಕೊಂಡು ಯಾರೋ ರಾಮನ ಬಗ್ಗೆ ಮಾತಾಡ್ಬೋದು, ಇಲ್ಲ ಮುಕ್ತಿ ಬಗ್ಗೆ ಮಾತಾಡ್ಬೋದು, ಬೇರೆ ಏನೋ ಮುಖ್ಯವಾದ ವಿಷಯಗಳು ಮಾತಾಡ್ತಾ ಇರ್ಬೋದು ಅವ್ರವ್ರ ಮನೆಯಲ್ಲಿ.
ಹೌದು,
ಅಂದರೆ ಅವ್ರ ಮನೇಲಿ ಒಂದು ನಾಯಿ ಇದೆ, ಬೊಗಳುತ್ತೆ, ನಿಮ್ಗೆ ಯಾವ್ದು ಕೇಳುತ್ತೆ? ಆ ಎಲ್ಲ ವಿಷಯ ಕೇಳುತ್ತಾ?
ಇಲ್ಲ.
ಈ ಬೊಗಳೋದೇ ಕೇಳೋದು, ಏನು ಮಾಡೋದು? <laughs>
ಮುಕ್ತವಾಗಿ ಚರ್ಚೆ ಮಾಡೋಕ್ಕೆ ತುಂಬ ಧನ್ಯವಾದಗಳು ಸದ್ಗುರು ಅವರೇ, Karnataka Tak ಜೊತೆ ಮಾತಾಡೋದಕ್ಕೆ ಧನ್ಯವಾದ.
ನಮಸ್ಕಾರ.